ನಮಸ್ತೆ ವೀಕ್ಷಕರೇ, ಕನ್ನಡ ಕಿಚನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬೆಂಡೆಕಾಯಿ ಹುಳಿ ಸಾಂಬಾರ್ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ತೊಳೆದಿಟ್ಕೊಂಡಿರೋ ಬೆಂಡೆಕಾಯಿನ ಹಚ್ಚಿ ಸಣ್ಣದಾಗೆ ಹಚ್ಚಿಟ್ಕೊಳ್ಳೋಣ. ಸಾಂಬಾರ್ಗೆ ಬೇಕಾಗಿರುವ ಪದಾರ್ಥಗಳೇನೇನು ಅಂದ್ರೆ, ಸ್ವಲ್ಪ ಕಾಯಿ ತುರಿ, ಮೀಡಿಯಂ ಸೈಜ್ ಇರೋ ಟೊಮೆಟೊ, ಒಂದು ಮೀಡಿಯಂ ಸೈಜ್ ಇರೋ ಈರುಳ್ಳಿ, ಒಂದೆರಡು ಸ್ಪೂನಷ್ಟು ಬೆಳ್ಳುಳ್ಳಿ, ಶುಂಠಿ, ಮತ್ತೆ ಒಗ್ಗರಣೆಗೆ ಕರಿಬೇವು ಮತ್ತೆ ಅರ್ಧ ಈರುಳ್ಳಿಯಷ್ಟು ಕೊತ್ತಂಬರಿ. ಮೊದಲಿಗೆ ಬಾಂಡಿಯಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಬೆಂಡೆಕಾಯಿನ, ನಾವೇನ್ ಸಣ್ಣದಾಗಿ ಹಚ್ಚಿಟ್ಕೊಂಡಿದೀವಿ ಬೆಂಡೆಕಾಯಿನ, ಅದು ಲೋಳೆ ಹೋಗೋವರೆಗೂ ಹುರಿದಿಟ್ಕೋಬೇಕು ನೀಟಾಗಿ. ಬೆಂಡೆಕಾಯಿ ಆರೋಗ್ಯಕ್ಕೆ ಒಳ್ಳೇದು. ಜೊತೆಗೆ ಇದು ಹುಳಿ ಸಾಂಬಾರು ಮಾಡ್ತಾರೆ, ಮತ್ತೆ ಮಸಾಲೆ ಹಾಕಿ ಮಸಾಲೆ ಸಾಂಬಾರು ಮಾಡ್ತಾರೆ. ಬೆಟರ್ ಅಂದ್ರೆ ಗ್ಯಾಸ್ಟ್ರಿಕ್ ಇರೋದ್ರಿಂದ ಹುಳಿ ಸಾಂಬಾರು ಮಾಡಿದ್ರೆ ಬೆಟರು. ಏನು ಒಂದು ಟೊಮೆಟೊ ಒಂದು ಈರುಳ್ಳಿ ಹಚ್ಚಿಟ್ಕೊಂಡಿದೀವಿ, ಅದನ್ನು ಸಹ ಹುರಿದಿಟ್ಕೊಳ್ಳೋಣ. ನೋಡಿದೀರಾ ನೀವು ಇಲ್ಲಿ ಬೆಂಡೆಕಾಯಿ ನಾನು ಯಾವ ರೀತಿ ಹುರಿದಿಟ್ಕೊಂಡಿದ್ದೀನಿ ಅನ್ನೋದನ್ನ. ನೆಕ್ಸ್ಟ್ ನಂತರ ಈರುಳ್ಳಿನೂ ಹುರಿದಿಟ್ಕೊಂಡಿದೀವಿ. ನಂತರ ಕಾಯಿ ತುರಿನ ನಾವು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ನಾವೇನು ಹುರಿದಿಟ್ಕೊಂಡಿದೀವಿ ಅದು ಸ್ವಲ್ಪ ಹಾರದ್ಮೇಲೆ ಅದನ್ನು ಮಿಕ್ಸಿಗೆ ಹಾಕೊಳ್ಳೋಣ. ಜೊತೆಗೆ ಒಂದೆರಡು ಸ್ಪೂನು ಖಾರದ ಪುಡಿನೂ ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡು ಆಯಿಲ್ ಕಾದ್ಮೇಲೆ ಒಂದ್ ಸ್ಪೂನಷ್ಟು ಸಾಸಿವೆ ಹಾಕೋಣ. ಸಾಸಿವೆ ಈ ಒಗ್ಗರಣೆ ಸಾಂಬಾರ್ ಆದ್ಮೇಲೂ ಲಾಸ್ಟ್ಗಾದ್ರೂ ಹಾಕ್ಬೋದು, ಅಥವಾ ಮುಂಚೆನೆ ನಾವೇನ್ ರುಬ್ಬಿಟ್ಕೊಂಡಿದೀವಿ ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇದ್ರಲ್ಲಿ ಎಣ್ಣೆಯಲ್ಲೇ ಸ್ವಲ್ಪ ಅದನ್ನ ಕರ್ದು ಕರಿಬೋದು. ಅದಕ್ಕೆ ನಾನು ಮೊದ್ಲೇನೆ ಸ್ವಲ್ಪ ಒಂದ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಸಾಸಿವೆ ಹಾಕೊಂಡು ಅದಕ್ಕಾದ್ಮೇಲೆ ನಂತರ ಈರುಳ್ಳಿ ಕರ್ಬೇವಿನ ಸೊಪ್ಪನ್ನ ಏನ್ ಒಗ್ಗರಣೆಗೆ ಹಚ್ಚಿಟ್ಕೊಂಡಿದೀನಿ ಅದನ್ನ ಹಾಕ್ತಾ ಇದ್ದೀನಿ. ನಂತರ ಅದನ್ನ ಚೆನ್ನಾಗಿ ಬಾಡಿಸ್ಕೊಂಡು ಅದು ಬ್ರೌನಿಶ್ ಕಲರ್ ಬರೋವರೆಗೂ ನೀಟಾಗಿ ಆಡಿಸ್ಕೋಬೇಕು. ಅದಾದ ನಂತರ ಅದ್ ನೋಡ್ತಾ ಇದ್ದೀರಾ, ಬ್ರೌನಿಶ್ ಕಲರ್ ಬರೋವರೆಗೂ ನಾವು ಆಡಿಸ್ಕೋಬೇಕು. ನೀಟಾಗಿ ಆಡಿಸ್ಕೊಂಡು ಏನ್ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆನ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಕುದಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಬೇಕು. ಮತ್ತೆ ಕಾಯಿ ತುರಿನ ನಾವು ನಮ್ಗೆ ಸಾಂಬಾರ್ ಗಟ್ಟಿಗೆ ಬೇಕು ಅಂದ್ರೆ ಸ್ವಲ್ಪ ಕಾಯಿ ತುರಿ ಹೆಚ್ಚಿಗೆ ಹಾಕೋಬೇಕು. ತೆಳುಗ್ ಬೇಕಂದ್ರೆ ಸಾಂಬಾರು ಕಾಯಿ ತುರಿ ಕಡಿಮೆ ಹಾಕೋಬೇಕು. ನೆಕ್ಸ್ಟ್ ಚೆನ್ನಾಗಿ ಅದ್ ಕುದಿ ಹತ್ತೋವರೆಗೂ ನೀರು ಅಷ್ಟೇ ನಮ್ಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು. ಫಸ್ಟೇ ನಾನು ಆಲ್ರೆಡಿ ಆ್ಯಡ್ ಮಾಡಿದ್ದೀನಿ, ಈಗ ಇನ್ನೂ ಸ್ವಲ್ಪ ಬೇಕು ಅಂದ್ರೆ ಆ್ಯಡ್ ಮಾಡ್ಕೋಬೋದು. ಚೆನ್ನಾಗಿ ಕುದಿ ಬರೋವರೆಗೂ ನಾವು ಕಾಯೋಣ.
ತೆಳು ಅನ್ಸುತ್ತೆ ಫಸ್ಟು, ಮತ್ತೆ ಬೆಂಡೆಕಾಯಿ ಎಲ್ಲ ಹಾಕಿ ಕೆಳಗಿಳಿಸಿದಾಗ ಆರ್ತಾ ಆರ್ತಾ ಸಾಂಬಾರ್ ಗಟ್ಟಿಗೆ ಬರುತ್ತೆ. ಫಸ್ಟಿಗೆ ಅದು ತೆಳುಗೆ ಅನ್ಸೋದು ನಮಗೆ, ಬಟ್ ಸಾಂಬಾರ್ ಮಾತ್ರ ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಬೋದು. ಉಪ್ಪು ಅಷ್ಟೇ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ನಾವು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಫಸ್ಟು ಚೆನ್ನಾಗಿ ಕುದಿ ಹತ್ಬೇಕದು ಸಾಂಬಾರು, ಯಾಕಂದ್ರೆ ಹಸಿ ವಾಸನೆ ಎಲ್ಲ ಹೋಗಿದ್ರೇನೆ ಸಾಂಬಾರು ಟೇಸ್ಟಿಯಾಗಿರೋದು. ನೋಡ್ತಿದ್ದೀರಾ, ಸಾಂಬಾರು ಕುದೀತಾ ಇದೆ. ಕುದಿಯುವಾಗ ನಾವೇನು ಹುರಿದಿಟ್ಕೊಂಡಿರೋ ಬೆಂಡೆಕಾಯಿನ ಆ್ಯಡ್ ಮಾಡ್ಕೊಳ್ಳೋಣ. ಹುರಿದಿಟ್ಕೊಂಡಿದ್ದಾಗ ಬೆಂಡೆಕಾಯಿ ಎಲ್ಲ ತೇಲ್ತಾ ಇರುತ್ತೆ. ಅದು ಬೆಂದ ಮೇಲೆ ಮತ್ತೆ ಆ ಬೆಂಡೆಕಾಯಿಗೆ ಉಪ್ಪು ಖಾರ ಮಸಾಲೆ ಪದಾರ್ಥ ಎಲ್ಲ ಅದಕ್ಕೆ ಆ್ಯಡ್ ಆದ್ಮೇಲೆ ಬೆಂಡೆಕಾಯಿ ತೇಲೋದಿಲ್ಲ, ನೀಟಾಗಿ ಅವಾಗ ಸಾಂಬಾರ್ ಆಗಿದೆ ಅಂತ. ಅವಾಗ ನಾವು ಯೂಶುವಲಿ ಸಾಂಬಾರ್ ಆದಾಗ ಮತ್ತೆ ಇನ್ನೊಂದ್ಸಲಿ ಉಪ್ಪು ಖಾರ ಹೇಗಿದೆ ಅಂತ ಟೇಸ್ಟ್ ನೋಡ್ಬಿಟ್ಟು ಆಫ್ ಮಾಡ್ಕೋಬೋದು. ಫಸ್ಟು ಕುದಿ ಹತ್ಬೇಕು, ಬೆಂಡೆಕಾಯಿ ಎಲ್ಲ ಸ್ವಲ್ಪ ಅದಕ್ಕೆ ಉಪ್ಪು ಖಾರ ಎಲ್ಲ ಆ್ಯಡ್ ಆಗಬೇಕು. ನಾನು ಆಲ್ರೆಡಿ ಮೊದಲೇ ಮುದ್ದೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮುದ್ದೆ ಜೊತೆಗೂ ಈ ಸಾಂಬಾರ್ ಚೆನ್ನಾಗಿರುತ್ತೆ, ರೈಸ್ಗೂ ಚೆನ್ನಾಗಿರುತ್ತೆ. ಗ್ರೇವಿ ಥರ ನಾವೇನಾದ್ರೂ ಮಾಡ್ಕೊಂಡ್ರೆ, ಅಂದ್ರೆ ಗಟ್ಟಿಗೆ ಏನಾದ್ರೂ ಮಾಡ್ಕೊಂಡ್ರೆ ಚಪಾತಿಗೂ ಸಹ ಚೆನ್ನಾಗಿರುತ್ತೆ. ನೋಡ್ತಿದ್ದೀರಾ, ಸಾಂಬಾರ್ ಅವಾಗಲೇ ತೆಳ್ಳೋಗಿತ್ತು, ಇವಾಗ ಸ್ವಲ್ಪ ಗಟ್ಟಿ ಬಂದಿದೆ. ತುಂಬಾ ಚೆನ್ನಾಗಿರುತ್ತೆ ಮುದ್ದೆ ಜೊತೆಗೆ, ಸೇಮ್ ಮಸಾಲೆ ತರಾನೇ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ.